ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆ ಉರಿದು ಹೋದ್ರೆ ಏನಾಯ್ತು? ಕಾಡ್ನಾಗೊಂದು ಮರವೇ ಉರುಳಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು? ಒಂದು ಹಳ್ಳಿ ನನ್ನ ಹೋಗು ಅಂದರೇನು, ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದೈತೆ. ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ಸಾರು ಅಂತ ಸೆರೆ ಹಾಕೋ ಉಣ್ಣುತ್ತೀನಿ ನಾನು ಹಸದಾಗ. ನನ್ನ ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ, ನನ್ನ ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿ ಹಳೆಗೆಳೆಯ ಅಂತ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳೆಗೆಳೆಯ ಅಂತ. ಫೋನು ಮಾಡ್ಬೇಕಂದ್ರು ಪತ್ತ ನಿಂದು ಸಿಗದು, ನಿನ್ನ ನೆನಪಿನಾಗ ಎಲ್ಲರ ಎರತೀನಿ ಹೆಂಗರ ದುಡ್ಕೋಂತ. ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಆಯಾಗಿರೋಕೆ, ಆಯಾಗಿರೋಕೆ, ಆಯಾಗಿರೋಕೆ. ಥೋ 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 ಥೋ, ನಮ್ಮೂರ ಸಾಕಾಗಿ ಹೋಗ್ಬಿಡ್ತಾವ ಮಾರ. ಎಂಥ ಚಂದ ನಮ್ಮ ಊರಾಗ ನಕ್ಕೊಂತೆಲ್ಲ ಇದ್ದೆ. ನಮ್ಮಪ್ಪ ಸತ್ತ ಮೇಲೆ, ನಮ್ಮವ್ವ ಸತ್ತ ಮೇಲೆ ನನಗೆ ಉಪಜೀವನಕ್ಕೆ ಗತಿನೇ ಇಲ್ಲ, ದುಡಿಮೆ ಒಮ್ಮೆ ಮಾಡಿದ್ದೇ ಇಲ್ಲ. ಅದಕ್ಕಾಗಿ ನಾ ದುಡಿಮೆ ಮಾಡ್ತೀನಿ, ನಂಗೆ ಏನ್ರ ಕೆಲಸ ಹಚ್ಚಿ ಕೊಡ್ರಿ ಅಂತ ನಮ್ಮ ಊರವ್ರನ್ನ ಕೇಳಿದ್ರೆ, ತಮ್ಮ ನಿಂಗೆ ರೊಕ್ಕ ಕೊಡಕ್ಕೆ ನಮ್ಮ ಕಡೆ ಆಗಂಗಿಲ್ಲ ಅನ್ನೋರು. ನನಗೆ ರೊಕ್ಕ ಕೊಡಬೇಡ್ರಪ್ಪ, ಹೊಟ್ಟೆ ತುಂಬ ಊಟ ಹಾಕ್ರಿ ಸಾಕು ಅಂದೆ. ನಿನಗೆ ಊಟ ಹಾಕೋದಾ ತಮ್ಮ, ನಿನಗೆ ಊಟ ಹಾಕಕ್ಕೆ ನಮ್ಮ ಊರಾಗ ಯಾರ ಕಡೆಯಿಂದ ಸಾಧ್ಯ ಇಲ್ಲಪ್ಪ, ನೀವು ಹೋಗಿ ಬಿಡು ಅಂತಂದ್ರು. ಹೋಗ್ಲಿ ಬಿಡ್ರು ಮಂಗ್ಯಾನ ಮಕ್ಕಳು ನಡ್ರಿ ಅಂತಂದು ನಮ್ಮ ಊರು ಬಿಟ್ಟು ಈ ಊರಿಗೆ ಬಂದೀನಿ. ಈ ಊರಿಗೆ ಬಂದ ಕೂಡಲೇ ಒಂದು ಸಿಂಗಲ್ ಚಹಾ ಕುಡ್ದೆ. ಅವ ರೊಕ್ಕ ಕೊಡು ಅಂದ. ಎಣ್ಣ ನನ್ನ ಕಡೆ ರೊಕ್ಕಿಲ್ಲ ಅಂದೆ. ಮತ್ತು ಚಹಾ ಕುಡ್ದೆಲ್ಲೋ ಅಂದ. ಯಾಕ ಚಹಾ ಕುಡಿಯಂಗ ಅನಿಸ್ತಾಣ, ಚಹಾ ಕುಡ್ದೆ ಅಂದೆ. ಮತ್ತು ರೊಕ್ಕ ಕೊಡಬೇಕಲ್ಲ ತಮ್ಮ ಅಂದ. ಎಣ್ಣ ನೀ ನನ್ನ ಕಾಲ ಮರ್ಲಿ ಹೊಡೆದ್ರು 1 ರೂಪಾಯಿ ರೊಕ್ಕ ಇಲ್ಲ ನನ್ನ ಕಡೆ ಅಂದೆ. ಬೇಕಾದ್ರೆ ನಿಮ್ಮ ಅಂಗಡಿಯಾಗ ಏನ್ರ ಕೆಲಸ ಇದ್ರೆ ಹೇಳು, ಎಲ್ಲ ಕೆಲಸ ಮಾಡ್ತೀನಿ ಅಂದೆ. ಮತ್ತು ನಿಂಗೆ ರೊಕ್ಕ ಎಷ್ಟು ಕೊಡ್ಬೇಕು ಅಂತ ಕೇಳ್ದವ. ನನಗೆ 1 ರೂಪಾಯಿ ರೊಕ್ಕ ಕೊಡಕ್ಕೆ ಹೋಗ್ಬೇಡ ಅಣ್ಣ, ಹೊಟ್ಟೆ ತುಂಬ ಊಟ ಹಾಕಿಬಿಡು ಸಾಕು ಅಂದೆ. ಹಂಗಾರೆ ನನಗೂ ನಿನ್ನಂಥ ಕೆಲಸಗಾರ ಬೇಕಾಗಿತ್ತು, ಕೆಲಸ ಚಾಲೂ ಮಾಡುತ್ತಮ್ಮ ಅಂದ. ನಾನು ಕೆಲಸ ಚಾಲೂ ಮಾಡೇ ಬಿಟ್ಟೆ. 12:30 1 ಗಂಟೆ ಆಗಿತ್ತು. ಯಾಕ ಹೊಟ್ಟೆ ಹಸ್ದಂಗಾತು. ಎಣ್ಣ ಸ್ವಲ್ಪ ಲೈಟಾಗಿ ನಾಷ್ಟ ಮಾಡ್ಲ್ಯಾ ಅಂತ ಕೇಳಿದೆ ಅವನ್ನ.
ಅಯ್ಯೋ
ಪುಣ್ಯ ನಿಂದ ಅಂಗಡಿ ಐತಿ, ಏನು ಮಾಡ್ತಿ ಮಾಡು ಮಾರಾಯ, ತಿನ್ನಡಿ ಆ ಕಡೆ ಅಂದ.
ಆಯ್ತು ಬಿಡಪ್ಪ, ದೇವ್ರು ಕೊಡು ದೇಣಿಗೆ ಅಂದವನ. ಹೋಗಿ 4 ಪ್ಲೇಟ್ ಪುರಿ, 2 ಪ್ಲೇಟ್ ಇಡ್ಲಿ ವಡ, 1 ಪ್ಲೇಟ್ ಪಲಾವ್ ತಿಂದೆ. ಇನ್ನು ಸಣ್ಣಗೆ ದ್ವಾಸಿ ಕೈ ಹಚ್ಚಿದೆ, ಅವ್ನು ನನಗೆ ಕರೆದ.
ಆಹಾ.
ಏನು ಮಾಡಾಕತ್ತೀನಿ ಅಂತ ಕೇಳಿದವ. ಎಣ್ಣ ಲೈಟಾಗಿ ನಾಷ್ಟ ಮಾಡಾಕತ್ತೀನಿ ಅಂದೆ. ಇದು ಲೈಟ್ ಅಂದ್ರೆ ಹೊಟ್ಟೆ ತುಂಬಂದ್ರೆ ಹೆಂಗೋ ನಿಂದು ಅಂದವ. ಬೋಗಣಿನ ಡಬ್ಬ ಹೋಗಿತ್ರಿ ಅಣ್ಣ ಅಂದೆ. ನಿನ್ನ ಈ ಅಂಗಡಿಯಾಗ ಏನ್ರ ಕೆಲಸಕ್ಕೆ ಇಟ್ಕೊಂಡ್ರೆ ನಾ ತಟ್ಟು ಹಾಕೊಂಡು ಹೋಗೋದಾಗುತ್ತಮ್ಮ, ನೀ ಹೋಗಿ ನಡಿ ಇಲ್ಲಿಂದ ಅಂದವ. ಎಣ್ಣ ಮತ್ತು ಮುಂದೆ ಉಪನಿ ಜೀವನದ ಗತಿ ಹೆಂಗ ಅಂದೆ. ಈ ಊರ ಶ್ರೀಕಾಂತ್ ಗೌಡ್ರ ಅಂತಂದ್ರೆ ಅಲ್ಲಿ ಹೋಗು, ನಿಂಗೆ ಹೊಟ್ಟೆ ತುಂಬ ಊಟ ಹಾಕಿ ಕೈ ತುಂಬ ರೊಕ್ಕ ಕೊಡ್ತಾರೆ, ಅಲ್ಲಿ ಕೆಲಸ ಮಾಡಿ ಹೋಗೋ ಅಂದ. ಆಯ್ತು ಬಿಡು ಮಾರಾಯ ಅಂತಂದು ಹುರುಪಿಗೆ ಅದು ಓಡಿ ಬಂದ್ಬಿಟ್ಟಿನಿ. ಅಡ್ರೆಸ್ ಕೇಳ್ದ ಮರ್ತೀನಿ ನಾನು. ಅವ ಅಡ್ರೆಸ್ ಕೇಳ್ದ ಮರ್ತೀನಿ. ಅವ ಎಲ್ಲಿ ಅದಾನೋ ಏನು ಸುದ್ದಿ ನನಗೊಂದು ಗೊತ್ತಾಗವಲ್ದು. ನನಗನ್ಸುತ್ತೆ ಈ ಊರಾಗ ಏನು ಮಂದಿ ನೋಡಿ ಮನಿ ಕಟ್ಸ್ಯಾರೋ, ಏನು ಮನಿ ಕಟ್ಸಿ ಮಂದಿ ಹೋಗ್ಸ್ಯಾರೋ ಒಂದು ಗೊತ್ತಾಗವಲ್ತು. ಯಾರು ಕೇಳ್ಬೇಕು? ಅಬ್ಬಾ, ಈ ಕಡೆ ಒಬ್ರು ಯಾರ ಬರತ್ತಾರ, ಬರ್ಲಿ, ಅವ್ರನ್ನ ಕೇಳಿ ಹೋಗುದಾ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಧೋಕೆ ಪ್ಯಾರ್ ಕೆ ಧೋಕೆ, ಏ ಧೋಕೆ ಪ್ಯಾರ್ ಕೆ ಧೋಕೆ, मैं दिल से निकल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ ನಿನ್ನ ಊರ ಊರ.
ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನಾರತವ ಕೂದಲ. ನಾ ಬರತೀನಂದರ ತಗದಿಟ್ಟಾನು ಅವನ ಮನೆಯ ಬಾಗಿಲ. ಎಂದ ನನ್ನ ಹುಡುಗ ನೆಂಪಿಗೆ ಬರವ, ಗುಂಪದಲ್ಲಿ ಎದ್ದರ ನನ್ನ ಕೈ ಮಾಡಿ ಕರಿಯಾವ. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಏನು ಚಂದ ನಾರತವ ಕೂದಲ.
ಹಲೋ ಮೇಡಮ್, ನಂದ ಕ್ಲಿನಿಕ್ ಶಾಂಪೂರ್, ನಂದು ಕ್ಲಿನಿಕ್ ಇಲ್ರಿ, ನಂದು ಆಲ್ ಕ್ಲಿಯರ್ ಶಾಂಪೂರ್ ನಂದು ಯಾವಾಗೂ.
ಯಾವುದು?
ತಲೆಯ ಮೇಲೆ ಖಾಲಿ ಖಾಲಿ.
ಮೇಡಮ್ ಮೇಡಮ್ ಆಮೇಲೆ ಆಮೇಲೆ ಮೇಡಮ್ ನಮಸ್ಕಾರ ಮೇಡಮ್. ನೀವು ಇದವ್ರವ್ರ ಅಂತ ಕಾಣತ್ತಾ?
ಹಾ, ನಾ ಇದ್ದವರು.
ಹೌದ್ರಿ, ಇದವ್ರಿ, ಚಲೋ ಆತು ಬಿಡ್ರಿಪ್ಪ, ನಮಗೂ ನೀವು ಬೇಕಾಗಿತ್ತು. ಈ ಊರಾಗ ಒಂದು ಅಡ್ರೆಸ್ ಮಿಸ್ ಆಗಿತ್ರೆ, ಅದಕ್ಕೆ ಅಡ್ರೆಸ್ ಕೇಳ್ಬೇಕಾಗಿತ್ತು.
ಓ, ಈ ಊರಿಗೆ ಹೊಸಬ್ರು ಅಂತ ಕಾಣತ್ತ.
ಹ್ಞೂ ರೀ, ಪೂರ್ತಿ ಹೊಸಬ್ರಿ. ಈ ಊರಾಗ ಅವ್ರು ಯಾರವ್ರು? ಸ ಸಾ ಸಿ ಹಾ
ಯಾರು?
ಆಹಾ.
ಶ್ರೀಕಾಂತ್ ಗೌಡ್ರ ಅಂತಂದ್ರೆ ನಿಮ್ಗೆ ಏನ್ರ ಪರಿಚಯ ಏನ್ರಿ ಮೇಡಮ್?
ಅವರು ನಾವು ಅವ್ರ ಮನ್ಯಾನವ್ರ ನಾವು.
ಅವ್ರವ್ರು ಅವ್ರ ಮನೆಯವ್ರವ್ರ?
ಹಾ,
ಅಯ್ಯೋ ಶಿವನೇ ಪರಮಾತ್ಮ, ಏನು ಮರ ಇದು, ಇವ್ರು ಅವ್ರ ಮನೆಯವ್ರು ಅಂತ ಇವ್ರು. ಅವ್ನು ನೋಡ್ಯಾ ಒಂದು 70 ಇರ್ಬೇಕು, ಈಕಿಗೆ ನೋಡ್ಯಾ ಒಂದು 20 ಇರ್ಬೇಕು. ಈ 20ಕ್ಕ 70 ಗಂಟೆ ಬರ್ತೈತಿ, ಏನು ತೊಗೊಂಡು ಹೊಡಿಬೇಕ ಮಂಗ್ಯಾನ ಮಗನ ಅಂತೀನಿ. ಅಲ್ಲ, ಮುದುಕರೆಲ್ಲ ಹುಡುಗಿಯರು ತೊಗೊಂಡು ಹೊಂಟ್ರು, ಹುಡುಗರೇನು ಎಣ್ಣೆ ಹಚ್ಚಿ ಹೊಯ್ಕೋತ ಹೋಗುದಾ ನಾವು? ಹಿಂಗಾಗಿ ತಲೆ ಕೂದಲು ಕಳ್ಕೊಂಡು ಅಡ್ಡಾಡಕ್ ಹತ್ತೀವಿ ನಾವು.
ಹೆಣ್ಮಗು ಹೆಣ್ಮಗು.
ಹಾಂ, ನಮಸ್ಕಾರ ರೀ ಮೇಡಮ್, ಚಲೋ ಆತು ಬಿಡ್ರಿ.
ಹಾ ಪಕ್ಕ ಏನು ಮಗುನ ಅಂತ ನಮಸ್ಕಾರ.
ನಮಸ್ಕಾರ. 18 ನಂಬರ್ ಗೌಡ ಶ್ರೇಣಿಗೆ, 18 ನಂಬರ್ ಗೌಡ ಶ್ರೇಣಿ ನಮಸ್ಕಾರ.
ಪರಿಚಯ ಏನ್ ತಿಳ್ಕೊಂಡ್ರಿ ನೀವು?
ಗುರ್ತಾಗಲ್ಲನ್ರಿ ಅಟ್ಟು. ಅವ್ರು ನೋಡ್ರಿ 70 ಐತಿ, ನಿಮಗೆ 20 ಐತಿ, ಭಾಳ ಮಾಡಿ ಒಂದು 18 10
ರೀ? ಹಂಗಲ್ರಿ, ಅವ್ರ ಮನ್ಯಾಗ ನಾನು
ಅದ ಗುರ ತಡ್ರಿ, ಅದಲ್ರಿ. ಹೋಗ್ರಿಯಪ್ಪ, ನೀವು ತುಂಬ ತುಂಟ್ರ ಅಂತೀರಲ್ಲ.
ಏ ಹೋಗ್ರಿ ನೀವೇನು ಅಲ್ಲಿ ಬಂದ ಗಪ್ಪನ ಏನು ನಮಸ್ಕಾರ ಅಂದ ಅವ್ರ ಮನೆ ಇವ್ರ ಮನೆ ಏನಕತ್ತೀರಲ್ಲ, ಮತ್ತು ನಿಮ್ಮ ಹೆಸರು ಪಸರು ಏನು?
ಹ್ಞೂ ರೀ, ಐತ್ರಲ್ಲ, ಹೆಸರು ಐತ್ರಲ್ಲ. ಅಂದಾಗ ನನ್ನ ಹೆಸರು, ನಿಮ್ಮ ಹೆಸರು ಏನ್ರಿ ಮೇಡಮ್?
ಮತ್ ನಮ್ಮದು ಹಾ ನನ್ನ ಹೆಸರು ಗೌರಿ ಅಂತ.
ಯಪ್ಪ, ಏನು ಚಂದ ಐತ್ರಿ ಗೌರಿ ಅಂತ.
ಅಂದಾಗ ನಿಮ್ಮ ಹೆಸರು?
ನಿಮ್ಮ ಹಿಂದೆ ಐತಲ್ಲ ಮಗ್ಲ, ಮುಂದೆ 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 ಮಗ್ಲ. ಓ ಈಗೇನು ಮರೆ ಊರು ತುಂಬ ಹುಡುಕಾಡಕತ್ತಲ್ಲ ರೀ ಮೇಡಮ್ ಅವ್ರು. ನಿಮ್ಮ ಹೆಸರು ಏನು?
ಗೌರಿ.
ನಂದು Isha. Gauri plus Isha is equal to ಮ್ಯಾಲೆ ಐತದ. Wow, so nice, thank you.
Wow, so nice. ಓ, ಗೌಡ್ರ ಮನೆಗೆ ಬಂದಿರಂತ ಕಾಣತ್ತ.
ಹಾಂ, ಗೌಡ್ರ ಮನೆಗೆ ಬಂದು ಕಾಣತ್ತೇನ್ರಿ, ಗೌಡ್ರ ಮನೆಗೆ ಹೊಂಟೀನಿ ಈಗ.
ಏ ಗೌಡ್ರ ಮನೆಗೆ ಎದಕ್ಕೆ ಬಂದ್ರಂದ್ರಿ? ಕೆಲಸ
ಅಲ್ಲಿ ಕೆಲಸಕ್ಕೆ ಬೇಕಾಗಿತ್ತು ನನಗೆ, ಅದಕ್ಕೆ ಬಂದೀನಿ ರೀ ಮೇಡಮ್.
ಏನೇನು ಮಾಡ್ತೀರಿ ಕೆಲಸ?
ನಾ ಏನು ಮಾಡಂಗಿಲ್ಲ ಅಂತ ಕೇಳ್ರಿ ಮೇಡಮ್ ಅವ್ರು. ನೀವು ನಿಮಗೆ ಮೈಕೈ ನುಸಾತಿ ನಮ್ಮ ಕಡೆ ಆಗೋದಿಲ್ಲಪ್ಪ ಮರ, ಸುಸ್ತಾಗಿ ಮಕ್ಕೊಂಡಿಲ್ಲ ಅಂತಂದ್ಬಿಟ್ರೆ ಹಂಗಲ್ಲ, ಮಾತಿನ ಮುಂದೆ ಹೇಳಿದೆ. ಅದಕ್ಕೆ ಅಡಿಗೆ ಗಿಡಿಗೆ ಬಾಂಡೆ ಗಿಂಡೆ ಎಲ್ಲ ನಾನಾ ತಿಕ್ತೀನಿ ರೀ.
ಹಾಂ ಹಾಂ,
ಮತ್ತು ಗೌಡ್ರಿಗೆ ಏನ್ರ ನಾಷ್ಟ ಗಿಷ್ಟ ಮಾಡಿಕೊಡೋದಪ್ಪ, ನಾಷ್ಟ ಗಿಷ್ಟ ನಾನಾ ಮಾಡಿಕೊಡ್ತೀನಿ ರೀ. ಇಲ್ಲಿ ಕೆಲಸ ಸಾಕಪ್ಪ, ಏನು ಹೋಗಿ ಹೊಲದಾಗ ಕೆಲಸ ಮಾಡೋದ್ರ ಮಗದ ಹೋತ್ರಿ ಮೇಡಮ್. ಹೊಲದಾಗ ಕೆಲಸ ಮಾಡಕ್ಕೆ ಎತ್ತಿದ ಕೈ ರೀ ಮಗ ನಾನು.
ಏನೇನು ಮಾಡ್ತೀರಿ ಅಂದ್ರಿ?
ಏ ಹರಗ್ತೀನಿ, ಬಿತ್ತೀನಿ, ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ, ಪಟ್ಟಿ ಇಳಿಸಿ ಹೊಡಿದು, ಪಟ್ಟಿ ಏರ್ಸಿ ಹೊಡಿದು, ಅವನವನು ಎತ್ತಿದ
ಸಿಂಗಲ್ ಪಾಟಿ ಏಳ್ಸೋಡ್. ಓ, ಪಟ್ಟಿ ಏರಿಸಿ ಹೊಡೆದು ಪಟ್ಟಿ ಇಳಿಸಿ ಹೊಡೆದು
ಅದ್ರಾಗ ಎತ್ತಿದ ಕೈ ರೀ ಮಗ ನಾನು. ಪಟ್ಟಿ ಇಳಿಸಿ ಹೊಡೆದಿನಿ ರೀ ಮೇಡಮ್ ಅವ್ರ, ಇಟ್ಟುದ್ದ ಡಗ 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 ಡಗ.
ಡಂಗ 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 ಚಾಲ. ಮತ್ತೆ ನೀರು ಹಾಸ್ತೀರೇನ?
ನಾವೊಮ್ಮೆ ನೀರು ಹಾಸಿದ್ನಿ ಮೇಡಮ್ ಅವ್ರ, ಫೋಟೋ ಹೊಡ್ಕೊಂಡು ಹೋಗಿ ಮತ್ತೆ ನಮ್ಮ ನಾಳೆ ನೀರು ಹಿಂಗೆ ಬಿಡು ಅಂದಿರ್ಬೋದು,
ಹ್ಞೂ. ಓಹೋ,
ಹಂಗೆ ಬಿಡ್ತೀನಿ ರೀ ನಾನು.
ಅಟ್ಟು ಚಂದ ಹೊಡಿತೀರಿ.
ಆದ್ರೆ ಮೇಡಮ್ ಅವ್ರ ಹೊಲ ಸ್ವಚ್ಛ ಇರ್ಬೇಕಲ್ಲ ನಾನು.
ಹಾ, ಏನ್ ಮಾಡುದು, ಹೊಲಕ್ಕೆ ಕರಿಕಿ ಕಟ್ಟಿ ಭಾಳ ಬೆಳೆದ್ ನಿಂತು ಬಿಟ್ಟೈತಿ.
ಹಂಗಿದ್ರೆ ನೀರು ಹೋಗಂಗಿಲ್ಲ ರೀ.
ಯಾಕ್ರಿ?
ನೀರು ಚಂದ ಹೋಗ್ಬೇಕಾರೆ ಕರಿಕಿ ಕಡ್ಡಿ ಕಾಂಗ್ರೆಸ್ ಗಿಡ ಇಟ್ಟು ತುದ್ದಿರ್ತಾವ್ರಿ ಅವು, ಅವನ್ನೆಲ್ಲ ಕಟ್ ಮಾಡಿ ಕೊಡ್ಬೇಕು ನಮಗೆ ನೀವು.
ಹ್ಞೂನ್ರಿ, ಅವನು ಒಮ್ಮೆ ಕಟ್ಟ ಮಾಡ್ಸಿಲ್ರಿ ನಾವು.
ಏ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಾವ ಕಟ್ ಮಾಡಿ ನಾವ ನೀರು ಬಿಡಂತಂದ್ರೆ ಎಕ್ಸ್ಟ್ರಾ ಪೇಮೆಂಟ್ ಕೊಡ್ಬೇಕಾಕತ್ರಿ ನಾವು.
ಆ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಹಾಂ, ಇದು ನಮ್ಮ ದೇಶ. ಅದಕ್ಕಾಗಿ ಎಲ್ಲ ಸ್ವಚ್ಛ ಮಾಡ್ಬೇಕಾರೆ ಒಂದು 4 ದಿವಸ ಬೇಕ್ರೆ. ಅದಕ್ಕೆ ನನಗೇನು ಅರ್ಥ ಆಗವಲ್ತ್ರಿ, ಏನು ಮಾಡತ್ತೀವಿ ನಾವು ಅಂತಂದು.
ಆಯ್ತು ಬಿಡ್ರಿ.
ಹಾಂ, ಮುಂದಕ್ಕೆ ಹೇಳ್ರಿ ನೀವು.
ಒಟ್ಟ ನೀವು ಗೌಡ್ರ ಮನೆಗೆ ಅಂತ ಬರೋರು, ನಾ ಗೌಡ್ರ ಮನೆ ನಿಮ್ಗೆ ತೋರಿಸ್ಬೇಕು.
ಏ ತೋರ್ಸಬೇಕು ಬಿಡ್ರಿ,
ನಾನು ಗೌಡ್ರ ಮನ್ಯಾಗ ಭಾಳ ಭಾಳ ಕೆಲಸ ಮಾಡ್ತೀನಿ.
ಅಲ್ಲೇ ಕೆಲಸ ಮಾಡ್ತೀರಿ. ಮತ್ತು ಅವಾಗ ಹೇಳಿದ್ರಲ್ಲ ನೀವ ಗೌಡ್ರನೇ ನಿಮ್ಮವ್ರು ಅಂತಂದು.
ಏನಂತ? ಹಂಗಲ್ರಿ, ನಾನು ಗೌಡ್ರ ಮನ್ಯಾಗ ಕಸ ಹುಡುಕ್ತೀನಿ, ಬಾಂಡೆ ತಿಕ್ತೀನಿ.
ಇಟ್ಟು ತ್ರಾಸ ತಗೊಂಡು ತಿಕ್ಕ ನೋಡಂದ್ರೆ ಈಗ ಒಬ್ಬಕಿನ ನಾನು ನಾನು ಮಾತಾಡಕ ಬಿಡುವಲ್ಲ. ನೀವ ಮಾತಾಡ್ರಿ.
ಇಲ್ಲಲ್ರಿ, ನಾ ಗೌಡ್ರ ಮನೆಗೆಲ್ಲ ಮಾಡ್ತೀನಿ ರೀ.
ಆಯ್ತು, ವಿಚಾರ ಮಾಡಕ್ ಹೋಗ್ಬೇಡ್ರಿ. ನೀವು ಬಾಂಡೆ ಸಾಮಾನು ನೀವು ತಿಕ್ರೆ, ನಾ ಹೊರ ಕೆಲಸ ಮಾಡೋರು, ನೀವು ಒಳಗೆ ಕೆಲಸ ಮಾಡೋರ.
ಕಸ. ಹಾ, ಎರಡು ಡಿಪಾರ್ಟ್ಮೆಂಟ್ ಒಂದಾಕಾವ್, ಎರಡು ಡಿಪಾರ್ಟ್ಮೆಂಟ್ ಒಂದಾಕಾವ್.
ಹೊರಗಿಂದೆಲ್ಲ ಏನು ನಡತ್ತಿಲ್ಲಿ?
ಇಲ್ಲಿ ಹಂಗ ನಡ್ದೈತಿ.
ಹಾಂ, ಹೋಗ್ಲಿ ಬಿಡ್ರಿ. ಈಗ ಏನಾತ್ರಿ ಮೇಡಮ್, ಎಲ್ಲಿಗೆ ಬಂದ್ವಿ ನಾವು?
ಎಲ್ಲಿಗೆ? ಈಗ ಗೌಡ್ರ ಮನೆಗೆ ಬಂದೀವ್ರಿ.
ಹಾಂ, ಗೌಡ್ರ ಮನೆಗೆ ಬಂದ್ರಿ.
ನೀವು ಗೌಡ್ರ ಮನ್ಯಾಗ ಹೋದ್ನ ಕೆಲ್ಸಕ್ಕೆ ಇಡ್ಬೇಕಾದ್ರೆ ಒಂದ್ ಮಾತು ನಮ್ಮ ಅಪ್ಪನ ಕೇಳ್ಬೇಕು.
ನಿಮ್ಮಪ್ಪ ಇನ್ನೂ ಬದುಕ್ಯಾನ್ರಿ ಅವ? ಸತ್ತಾನ ಪಾಪ, ಸತ್ತಾನ. ವಿಚಾರ ಮಾಡಕ್ ಹೋಗ್ಬೇಡ, ವಿಚಾರ ಮಾಡಕ್ ಹೋಗ್ಬೇಡ. ಮತ್ತೆ 6 ತಿಂಗಳ ಫುಲ್ ರೀಚಾರ್ಜ್ ಆದ್ನಪ್ಪ ಯಪ್ಪ.
ನಮ್ಮಪ್ಪ ದಾನ ಸತ್ತಿಲ್ಲ, ದಾನ ಅದಾನ.
ಅದಾನ ಸತ್ತಿಲ್ಲ ಮಂಗ್ಯನ ಮಗ ಅವ. ಮದುವೆ ಆದ್ಮೇಲೆ ಸಣ್ಣಗೆ ಸಾಯಿ ಹೊಡಿನ ತೋರಿ ಅವನ್ನ.
ಗೌಡ್ರ ಮನೆ ತೋರಿಸ್ಬೇಕಿಲ್ಲ.
ಏ ಕೌಡ್ ತೋರ್ಸ್ರಿ.
ಏ ಬರ್ರಿ.
ಏ ಏನು ಬರ್ರಿ ಅಂತಂದ್ರ ನಿಮ್ಮ ಊರಾಗ ಏನು ಹೆಂಗೋ ಡ್ಯಾನ್ಸ್ ಮಾಡ್ತೀರಿ ಏನು ಒಟ್ಟ ಗೊತ್ತಿಲ್ಲ ನಮಗ. ಒಂದೆರಡು ಸ್ಟೆಪ್ಪರ್ ಹೇಳ್ಕೊಡ್ರಿ ನಮಗ.
ಅಯ್ಯೋ ಬರ್ಲ, ಯಾರು ಬೇಡಂದಾರ?
ನಡ್ರಿ.
ಹೊಡೆ ಜಾಡಸ.
ನಾ ಡ್ರೈವರ ಓ ನೀ ನನ್ನ ಲವ್ವರ, ಏ ನಾ ಡ್ರೈವರ ನನ್ನ ಲವ್ವರ, ಆ ಗೆಳದುರ
ಹೌದ
ಆ ಗೆಳದುರ ಆ ಗೆಳದುರ ಆ ಗೆಳದುರ, ಬಾರೆ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾನೇ ನಿನ್ನ ಪ್ರೇಮ ಪೂಜಾರಿ, ಬಂಗಾರಿ ನಾನೇ ನಿನ್ನ ಪ್ರೇಮ ಪೂಜಾರಿ.
ಜಡ್ಸ.
ಸಾಲ್ಯಾಗ ಬೈತಾರ ಮಾಸ್ತರ ನಿನ್ನ ಎದಿ ಸೀಳಿರ, ಎರಡಕ್ಷರಿಗೆಲ್ಲ ನಿನ್ನ ಹತ್ತಿರ, ಲೇ ಮಗನ ಎರಡಕ್ಷರಿಗೆಲ್ಲ ನಿನ್ನ ಹತ್ತಿರ.
ಓ ಹೌದು ಮಾಮ.
ಪ್ರೀತಿ ಅನ್ನೋ ಅಕ್ಷರ ಎದೆಯಾಗ ಬಿತ್ತಿರಿ ಬಂಗಾರ, ಇರುತಾನ ಮರೆಯೋದಿಲ್ಲ ಉಸಿರ, ಉಳಿತ ಒಗ್ಗ ಎನ್ನ ಮುಂದ ಅಜರ ಮರ.
ಆಹಾ ಹೌದ.
ನಾ ಡ್ರೈವರ ನೀ ನನ್ನ ಲವ್ವರ, ಏ ನಾ ಡ್ರೈವರ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ ಆ ಗೆಳದುರ ಆ ಗೆಳದುರ.
ಜಾಡಸ್ರಿ.
ಏನ್ರಿ
ಮತ್ತೆ ಹಿಂಗಂದ್ರೆ ಮತ್ತೆ ಪಾಪ ಎಲ್ಲ ಎದ್ದು ನಿಂತು ಕುಣಿಬೇಕು ಬೇಡ.
ಮತ್ ಕುಣಿಬೇಕ್ರಿ, ಮತ್ ಕುಣಿ ಬರ್ಲೆ. ಮತ್ ಯಾರು ಜಾಡ್ಸಕತ್ತಾರ ಇಲ್ಲಿ?
ಮತ್ತೆ ಜಾಡಸ್ರಲ್ಲ.
ನಾವ ಜಾಡಿಸ್ತೀವ್ರಿ. ಮತ್ ಹಿಡಿದ ನಾನ ಜಾಡಿಸಿದೀನಿ ರೀ, ಮತ್ ನೀವು ಕೇಳಿಲ್ಲ.
ಇಲ್ಲ, ನಾನು ಅವ್ರು ಜಾಡಿಸ್ಬೇಕಲ್ಲ, ಅದಕ್ಕೆ
ಜಾಡಿಸ್ರಲ್ಲ ನೀವು.
ಅವ್ರು ಜಾಡಿಸ್ದಾಗ ನಾನು ಜಾಡಿಸ್ಬೇಕು.
ಥೋ, ನನಗೆ ಗುರ್ತಿಲ್ರಿ.
ಶ್ರಾವಣ ತಿಂಗಳಾಗ ಏ ಬರೀ ನಿನ್ನ ನೆನಪ ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ಶ್ರಾವಣ ತಿಂಗಳಾಗ ನನ್ನ ನೆನಪ ಬರತೈತಿ, ನೆನಪ ಬರತೈತಿ. ಮನಸ್ಸು ಏನೇನೋ ಆಗತೈತಿ, ನೆನಪ ಬರತೈತಿ ಮನದಾಗ ಏನೇನೋ ಆಗತೈತಿ. ಹಳ್ಳಿಯ ಹುಡುಗನ ಇದ್ದೂರ ಹುಡುಗಿ ನೀ, ಹಳ್ಳಿಯ ಹುಡುಗನ ಇದ್ದೂರ ಹುಡುಗಿ ನೀ, ಹಳ್ಳಿಯ ಹುಡುಗನ ಏನೇನೋ ಆಗೈತಿ, ಹಳ್ಳಿಯ ಹುಡುಗನ ಮನದಾಗ ಏನೇನೋ ಆಗೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಮನದಾಗ ಏನೇನೋ ಆಗೈತಿ.
ಹೌದಾ
ಲಾ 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 ಲಾ.
ಇಟ್ಟು ಸಿಕ್ಬಿಟ್ರೆ ಸಾಕವಿ ಹೇಳ್ತೀನಿ. ಅವನವ್ನು ಯಾವ ಬೇಕಾ ಗೌಡ್ರಿಲ್ಲ ಅವ, ಅವನು ಜಾಡಿ ಸೊತ್ತ ಓದ್ ನಿನ್ನ ಮದುವೆ ಹಾಕಿನ ಬೋರ್ ಹಾಕೊಳ್ಳಿ. ಓ ಒಂದ ಕಡ್ತಕ್ಕೆ ಹಸ್ರಾಗ್ಬಿಟ್ರು. ಯಪ್ಪ ಪುಣ್ಯಾತ್ಮ, ಬಾಯಾರ ಮಾಡ್ಬೇಕು ಬಾಡ ಓ ಮಾರಾಯ. ನೋಡ್ರಿ ನಂಗೆ ರಾವ್ ಎದ್ದಾಗ ಸ್ತ್ರೀಲಿಂಗ ಪುಲ್ಲಿಂಗ ಗೊತ್ತಾಗಿಲ್ಲ, ನುಗ್ಗಿ ಬಿಡ್ತಾನ ಹಂಗನ. ಒಂದ್ 5 ನಿಮಿಷ ಪರಕಾಗಿತ್ತರ ತುಟಿಗೆ ಕುರಾನ ಹೇಳ್ತಿದ್ರು ನನಗೆ.
ಗಂಡಸರು ಯಾರು ಹೆಣ್ಮಕ್ಳು ಗೊತ್ತಾಗಲ್ಲ ನಿನಗೆ.
ಮತ್ತು ಅದನ್ನ ಹೇಳಿದ್ನ, ಸಿಟ್ಟಿಗೆದ್ದ ರಾವ್ನ್ಯಾಗ ಹೊಂಟ್ ಬಿಡ್ತೀನ, ಸ್ತ್ರೀಲಿಂಗ ಪುಲ್ಲಿಂಗದವಲ್ಲ.
ಹಾ, ಎಲ್ಲಿ ಹೋಕ್ಕಿ? ಏ ನಿನ್ನವನು ಯಾರು ಇವನ್ ಜೋಡಿ ಹಾಡಿ ಹಾಡಿ ಕುಣಿದು ಮಾಡಾಕತ್ತಿ?
ಅಪ್ಪ, ಈ ಊರಿಗೆ ಹೊಸ್ದಾಗಿ ಬಂದಾರ್ಕ ಗೌಡ್ರ ಮನೆಗೆ.
ಏ ಅಪ್ಪ, ಯಾರ್ಯವ್ರ ಯಾರ್ಯವ್ರು
ಏಯ್ ನಮ್ಮಪ್ಪ.
ಅಪ್ಪ?
ಆ
ನೋಡ್ರಿ ಮೇಡಮ್ ಅವ್ರ, ನಿಮ್ಮ ಅಪ್ಪ ಇಲ್ಲ ಅಂತ ಹೇಳ್ರಿ, ನಾವೆಲ್ಲರೂ ಪಟ್ಟಿಯಾಗಿ ಸಾಕ್ತೀವಿ ನಿಮ್ಮನ್ನು.
ಯಾಕ್ರಿ
ಹೋಗಿ ಹೋಗಿ ಅವ್ರನ್ನ ತೋರಿಸಿ
ಹೇಳ್ರಿ, ಏನಾಯ್ತು? ಇವ್ ನಮ್ಮಪ್ಪ.
ನನಗೇನೋ ಗುರ್ತಾಗವಲ್ತು.
ಆ ಗೊತ್ತಾಗಂಗಿಲ್ಲ ಈಗ ನಮ್ಮ ಅಪ್ಪ ಇವ.
ಹಾಂ, ಏನ್ರಿ ನೀವು? ಅಲ್ರಿ ನಿಮ್ಮ ಅಪ್ಪ ಅಂತ ಹೇಳ್ತೀರಿ ಇವು ಅಲ್ಲಿ ಬಿಡ್ರಿ. ನೀವು ನೋಡ್ರಿ ಚಿಟುಗುಬ್ಬ ಇದ್ದಂಗೆ ಅದಿರಿ, ಇವು ನೋಡ್ರಿ ತೊಗಲು ಬಾವುಲ್ ಇದ್ದಂಗ ಅದನ.
ಯಾಕ
ಹ್ಯಾಂಗ ಸಂಬಂಧ ಸೂತ್ರ ಇದು?
ಹಾ
ಮಿಕ್ಸ್ ಮಿಕ್ಸ್ ಹಾಯ್.
ಓ ಮಿಕ್ಸ್ ಆಗತ್ತೇನ್ರಿ ಅದು?
ಹಾ, ಎನಕ ಗಿಡದಾಗ ಉಲ್ಟಾ ಜೋತ್ ಬಿದ್ದೀನಿ, ಈಗ ಬಂದ್ ಸೀದಾ ನಿತ್ತನ.
ಹಾಂ, ಅದಕ್ಕೆ ಅಂತ ನಾ ರಾತ್ರಿಗೆ ಬರೆದ್ರು ಇವ್ರು ನೋಡಿದ ಕೂಡ ಒಂದು ಎರಡು ಅಡ್ವರ್ಟೈಸ್ ನೆನಪಾಕತ್ರು.
ಏನದು ರೀ?
ಅದು
ಯಾವುದು?
ಪಿಕ್ಚರ್ ಟಾಕೀಸ್ನ್ಯಾಗ ರೀ ಇಂಟರ್ವಲ್ ಬಿಟ್ಟ ತೋರಿಸ್ತಾರೆ.
ಏನ್ರಿ? ಹೆಂಗ್ರಿ?
ಈ ಪಟ್ಟಣಕ್ಕೆ ಏನಾಗಿದೆ, ಎಲ್ಲಿ ನೋಡ್ರಿ ಹೊಗೆ ಹೊಗೆ ಹೊಗೆ. ಧೂಮ್ರಪಾನ ಮಾಡಿದ್ರಿ ಮಾಡಲು ಬಿಡದಿರಿ, ಗುಟ್ಗಿ ಖೈನಿ ಕೈನ್ ಪಾನ್ ಮಸಾಲ ಇವೆಲ್ಲವೂ ಮಾರಕ. ಇವನ್ ಇವು ಯಾರೋ ತಿನ್ನದಿರಿ, ತಿನ್ನಲು ಬಿಡದಿರಿ. ಧೂಮ್ರಪಾನಕ್ಕೆ ಬೆಲೆ ತರಬೇಕಾದಿತ್ತು. ಇವರು ಹೆಸರು ಮುಖೇಶ್. ಮೊದಲೆಲ್ಲ ಚೆನ್ನಾಗೇ ಇತ್ತು, ಚಟ ಮಾಡಿದ ಮೇಲೆಲ್ಲ ಎಣ್ಣೆ ಹಚ್ಚಿ ಹೊಯ್ಕೋತ ಹೋತು. ಹಂಗೆ ಕಾಣಂಗಿಲ್ಲ ನಂದು ಏನಾತಿದು?
ಏನ ಹಂಗ ಆಗೈತಿ?
ಹಾಂ, ಹಂಗ ಕಾಣಂಗಿಲ್ಲ ರೀ ಅವರು.
ಏಯ್ ನೋಡ್ರ,
ಕೊರೆ ಕರ್ನ ನಮಸ್ಕಾರ ಮಾವಾರಿಗೆ.
ಏ ನಮಸ್ಕಾರ ಬಾ. ಈ ಊರ್ ಪದ್ಧತಿ ಬೇರೆ ಐತೆಪ್ಪ, ನಮಸ್ಕಾರ ಮಾಡೋದು.
ಮತ್ತೆ ಹೆಂಗ್ರಿ?
ನಾ ತೋರಿಸ್ತೀನಿ ಬಾ ಇಲ್ಲಿ.
ನಡ್ರಿ.
ಹಾ ಹಾ, ಈ ಊರ್ ಪದ್ಧತ ಇದು.
ಏ ನೀ ಏನು ನಮಸ್ಕಾರ ಮಾಡಾಕತ್ತೀವೋ ಏನ್ ನಿನ್ನ ರೋಗ ನನಗೆ ಅಂಟ್ಸಾಕತ್ತೀವೋ ಮರೆ?
ಈ ಊರ ಪದ್ಧತಿ ಐತಿ ಅದು ನಮಸ್ಕಾರ ಮಾಡುದು.
ಅಪ್ಪ ನಾ ಹಿಂಗ್ ಪದ್ಧತಿ ಗೊತ್ತಿರ್ಲಿಲ್ಲ, ಹಂಗ ಬಂದಕ್ ನಮಸ್ಕಾರ ಮಾಡೀನಿ.
ಹಿಂಗ
ಸರಿ ಸರಿ ಸರಿ, ಪಟ್ನ ಸರಿ, ನಾವು ನಮಸ್ಕಾರ ಮಾಡಿಸ್ಕೋತೇನೆ.
ಅವರ ಬರ್ತಾರೆ ಸರ್.
ಸರಿ ಬಾ ಬಾ ಬಾ.
ಬರ್ರಿ ಬರ್ರಿ ಸರ.
ಮಾಡು.
ಏ ಮಾಡ್ತೀನಿ ಸರಿ, ಓ ಮತ್ತೆ ಮಾಡ್ತೀನಿ ಸರಿಲ್ಲ.
ಏ ನನಗ್ ಮಾಡು,
ಏ ನಾ ಮಾಡಿಸ್ಕೋತೀನಿ ಸರಿಲ್ಲ, ನಾ ಮಾಡಿಸ್ಕೋತೀನಿ.
ಏ ನಿನಗೆ ಯಾಕೋ?
ನನಗ್ ಮಾಡ್ಲಿ.
ಹಾ ಮತ್ತೆ ಹೆಂಗ್ರಿ ಇದ?
ಹೆಂಗಿದೆ?
ಹೆಂಗೇನ್
ಅವ್ರ ನಮಸ್ಕಾರ.
ನಾ ಮಾಡಿಸ್ಕೊಂಡಿಲ್ಲ ಒಮ್ಮೆ.
ಹೆಂಗ ಏನದ ನನಗ್ ಮಾಡ್ಲಿಲ್ಲ ಇಲ್ಲೇ.
ನಮಸ್ಕಾರ.
ಯವ್ವ ಹೆಣ್ಮಕ್ಳಿಗೆ ಮಾಡೋದಲ್ಲದ, ಬರೀ ಗಂಡಸರಿಗೆ ಅಟ್ಟ ಮಾಡೋದ.
ಓ ಮತ್ತೆ ಯಾರಿಗ್ರಿ ಇದ? ಓ ಗಂಡಸ್ರಿಗೆ ಹಿಂಗ ಹೆಣ್ಮಕ್ಳಿಗೆ ಏನು ಹಿಂಗನ್ರಿ? ನನಗೇನು ಗೊತ್ತು ರೀ ನಿಮ್ಮ ಊರಲ್ಲಿ ಪದ್ಧತಿ.
ಯಾರ್ಯಾವ ಇವ
ಆಯಾಮ
ಇವ್ರಿಗೆ ಹೊಸ್ದಾಗಿ ಬಂದಾರತ್ನಪ್ಪ, ಗೌಡ್ರ ಮನೆ ಬೇಕಂತ.
ಹೊಸ್ದಾಗಿ ಬಂದಾನಂತ ಗೌಡ್ರ ಮನೆ ಬೇಕಂತ.
ಕೆಲಸ ಮಾಡ್ತಾರಂತ.
ಏನ್ ಮನ್ಯಾಗ ಏನ್ ಕಸ ಮೊಸರು ಕೆಲಸ ಮಾಡ್ತಾನೆ ಏನ?
ಇಲ್ಲ ಕರ್ಮಪ್ಪ,
ರಂಟಿ ಹೊಡೆದು, ಗುಂಟಿ ಹೊಡೆದು, ನೀರು ಹಾಸೋದು, ಡಬಲ್ ಪಾಟಿ ಸಿಂಗಲ್ ಪಾಟಿ ಎಲ್ಲ ಮಾಡ್ತಾರತ್ತಪ್ಪ.
ಹ್ಞೂ,
ಭಾಳ ಕೆಟ್ಟ ಕೆಲಸ ಮಾಡ್ತೀನ್ರ.
ಏನೇನ್ ಮಾಡ್ತಿ?
ನಡಿ ಅವನು ಅವನು ಮತ್ತೊಮ್ಮೆ ಹೇಳ್ಬೇಕಾ ನಿನಗೆ?
ಏ ಕಾರ್ ಓಡಿಸ್ಲಾಕ್ ಬರ್ತೈತೋ ಇಲ್ಲೋ?
ಸರ ಏನ್ರಿ ನೀವು 16 ಗಾಲಿ ಟ್ಯಾಕ್ಟರ್ ಹೊಡಿತೀನಿ ನಾನು, ಇನ್ನು 4 ಗಾಲಿ ಕಾರ್ ಹೊಡ್ಯಾಕ ಒಲೆ ಅಂತೀನಿ. ಕೊಟ್ಟು ನೋಡ್ರಿ ಹಂಗ ಗುಯ್ ಅಂತ ಹೊಡಿತೀನಿ. ಈ ರೋಡ್ನಾಗ 120 ಕಿಲೋಮೀಟರ್ ಸ್ಪೀಡ್ ಹೋಕ್ಕಿ ನೋಡ್ರಿ.
ನೀರು ರೋಡ್ನ್ಯಾಗ ಆ ಕಡೆ ಹೋಗಿ,
ಹೈವೇ ರೋಡ್ನಾಗ ಕೆಟ್ಟ ಓಡಿಸ್ತಾನೆಪ್ಪ ಗಾಡಿ.
ಆ ಕಿನಾಲ ಏ ಹೊಳಿ ಬರ್ತಿರಲ್ಲ ಅಲ್ಲಿ ಪೂಲ್ ಮೇಲೆ ಬೊಂಗ್ ಅಂತ ಬಂದ್ಬಿಡ್ತೀನಿ.
ಆ ಕಡೆ ಹೊಕ್ಕಿನಿ, ಹೊಳ್ಳಿ ಮನೆಗೆ ಬರಂಗಿಲ್ಲ.
ಹ್ಞೂ ಹಾಂ ಹಾಂ ಹಂಗಾಗತ್ರಿ.
ಹಾ
ಆಯ್ತು ರೀ.
ತೋರ್ಸ್ ನಡಿಯಪ್ಪ, ಪಟ್ನ ತೋರ್ಸ್ ನಡಿ ಗೌಡ್ರ ಮನಿ.
ಯವ್ವ ಗೌಡ್ರ ಮನ್ಯಾಗ ಹೋಗಿ ಜೀತ ಇಡ್ತಾನೆ ಇವನ.
ಹಾ
ಸಟ್ ನಂಬ ಗೌಡ್ರು ಹೊಯ್ಕೊಳಕತ್ತಾರ ಒಣಿ ನಾವ್ನ ಹೆಸರ ಮೇಲೆ.
ಆಯ್ತಪ್ಪ,
ಎದಕ್ಕ ಏನು ಒಟ್ಟ ಕೇಳಂಗಿಲ್ಲ ಅವನು.
ಬರ್ತೀನಿ ನಡಿಯೋ.
ಚಾಕ್ ಹಾಲಿಲ್ಲ ತೋನಿ ನವನ ಹಾಲು ತೊಂಬ.
ಹಾಲ್ ತಗೊಂಡ ಬರ್ತೀನಿ ನಡಿ.
ಯಪ್ಪ ಹಾಲು ನಿಮ್ಮ ಅನ್ರಿ?
ಆ
ಎಮ್ಮಿವ ಎಮ್ಮಿವ.
ಓ ಎಮ್ಮೆ, ಆ ಗೌಡ್ರ ಮನೆ ಎಮ್ಮೆ ನಿಮ್ಮ ಮನ್ಯಾಗ ಅದಾವನ್ರಿ?
ಹಾ ನಡಿಯೋ ನಡೆ.
ನಡಿ ನನ್ನ ಗಂಟು.
ಚಲೋ.